ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಭಾನುವಾರವಾದ ಇಂದು ಈ ರಾಶಿಗೆ ಹನುಮಂತನ ಮಹಾಕೃಪೆಯಿಂದ ಸಕಲ ಐಶ್ವರ್ಯವು ಪ್ರಾಪ್ತಿಯಾಗಲಿದೆ. ಅದೃಷ್ಟವಂತ ಆರು ರಾಶಿಯವರ ಮೇಲೆ ಸಾಕ್ಷಾತ್ ಹನುಮಂತನ ಕೃಪೆ ಬೀಳಲಿದ್ದು, ಪೂರ್ವಜರ ಕೋಟಿ ಕೋಟಿ ಆಸ್ತಿಯು ಈ ರಾಶಿಯವರ ಪಾಲಾಗಲಿದೆ. ಇಷ್ಟೆಲ್ಲ ಅದೃಷ್ಟವನ್ನು ಪಡೆದುಕೊಳ್ತಾ ಇರುವಂಥ ಆ ಅದೃಷ್ಟಶಾಲಿ ರಾಶಿಗಳು ಯಾವುವು ಅಂತ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ಕೂಡಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೌದು ವೀಕ್ಷಕರೇ, ಹಣ ಸಂಪಾದಿಸಲು ಅನೇಕ ಅವಕಾಶಗಳು ಪ್ರಾಪ್ತಿಯಾಗತ್ತೆ. ಈ ರಾಶಿಯವರಿಗೆ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಪ್ರಗತಿ ಸಾಧಿಸೋದರ ಜೊತೆಗೆ ಪೂರ್ವಿಕರ ಅಂದರೆ ಪೂರ್ವಜರ ಆಸ್ತಿಯು ಇವರ ಪಾಲಾಗಲಿದೆ. ಕಚೇರಿಯಲ್ಲೂ ಸಹೋದ್ಯೋಗಿಗಳಿಗೆ ಬೆಂಬಲ ಸಿಗುತ್ತೆ. ಸುಖ ಸಮೃದ್ಧಿ ನೆಮ್ಮದಿಯ ಜೀವನ ಇವರದ್ದಾಗಲಿದೆ. ಹೊಸ ಕೌಶಲ್ಯಗಳನ್ನು ಕಲಿಯೋದರ ಜೊತೆಗೆ ಸೃಜನಶೀಲತೆ ಮತ್ತು ನವೀನ ವಿಚಾರಗಳೊಂದಿಗೆ ಮಾಡಿದಂಥ ಎಲ್ಲ ಕೆಲಸವೂ ಉತ್ತಮ ರಿಸಲ್ಟನ್ನು ಪಡೆದುಕೊಳ್ಳುತ್ತೆ. ಹಠಾತ್ ಧನಲಾಭದಿಂದ ಸಮಾಜದಲ್ಲಿ ನಿಮ್ಮ ಗೌರವ ಉತ್ತುಂಗಕ್ಕೆ ಏರುತ್ತೆ. ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸುತ್ತೀರಿ. ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಬಹುದು. ನಿಮಗೆ ಭೂಮಿ ಮತ್ತು ವಾಹನದ ಆನಂದ ಸಿಗುತ್ತೆ. ಶೈಕ್ಷಣಿಕ ಕೆಲಸದಲ್ಲಿ ಉತ್ತಮ ಫಲಿತಾಂಶಗಳನ್ನೇ ಪಡೆಯುತ್ತೀರಿ. ಮಾತಿನಲ್ಲಿ ಮಾಧುರ್ಯ ಸ್ವಲ್ಪ ಹೆಚ್ಚಿಗೆ ಇರಲಿ. ನೀವು ಶಕ್ತಿ ಮತ್ತು ಆತ್ಮವಿಶ್ವಾಸದಿಂದಲೇ ಎಲ್ಲರನ್ನೂ ಗೆಲ್ಲುತ್ತೀರಿ. ಅಪಾರ ಯಶಸ್ಸು ನಿಮ್ಮ ಪಾಲಾಗತ್ತೆ. ಆದರೆ ರಾಜಕೀಯದಿಂದ ದೂರವಿರಿ. ಸಹೋದ್ಯೋಗಿಗಳೊಂದಿಗೆ ಅನಗತ್ಯ ವಾದಗಳನ್ನು ಮಾಡಿಕೊಳ್ಳಬೇಡಿ. ಪೂರ್ವಜರ ಆಸ್ತಿಯಿಂದ ಆರ್ಥಿಕ ಲಾಭ ಸಿಗತ್ತೆ. ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಂದ ಶಾಶ್ವತ ಪರಿಹಾರ ಸಿಗತ್ತೆ. ನಿರ್ವಹಣೆಯ ಹಣವನ್ನು ಖರ್ಚು ಮಾಡಬಹುದು, ಆದರೆ ಖರ್ಚು ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರವಿರಲಿ. ದಾಂಪತ್ಯ ಜೀವನದಲ್ಲಿ ಸಂತೋಷ ತಾಂಡವವಾಡುತ್ತೆ. ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಸಂತೋಷದ ಜೀವನವನ್ನು ನೀವು ಪಡೆಯುವಿರಿ. ನಿಮ್ಮೆಲ್ಲ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಈಗಾಗಲೇ ನಿಮ್ಮ ಪಾಲಿಗೆ ಹತ್ತಿರವಿದೆ. ಭಾವನೆಗಳ ಏರಿಳಿತಗಳು ಸಾಧ್ಯ, ಆದರೆ ಮನಸ್ಸನ್ನು ಸಾಧ್ಯವಾದಷ್ಟು ಸ್ಥಿಮಿತವಾಗಿ ಇಟ್ಕೊಳ್ಳಿ. ಇಷ್ಟೆಲ್ಲ ಅದೃಷ್ಟವನ್ನು ಪಡೆದುಕೊಳ್ತಾ ಇರುವಂಥ ಅದೃಷ್ಟಶಾಲಿ ಆರು ರಾಶಿಗಳು ಯಾವುವೆಂದರೆ ವೃಶ್ಚಿಕ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ, ಸಿಂಹ ರಾಶಿ, ಕಟಕ ರಾಶಿ ಹಾಗೂ ಮಿಥುನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.